ಒಂಬತ್ತನೇ ತರಗತಿ ಕನ್ನಡ ಕಲಿಕಾ ಫಲ ಒಂದು. ಕಲಿಕಾ ಫಲ ಒಂದು. ಪಠ್ಯ ವಸ್ತುವಿನಲ್ಲಿರುವ ವಿವಿಧ ರೀತಿಯ ನಾಟಕಗಳು, ಪದ್ಯಗಳು, ಹಾಸ್ಯಪೂರ್ಣ ಕಥೆಗಳು, ವೈಜ್ಞಾನಿಕ ಲೇಖನಗಳು, ಆತ್ಮಚರಿತ್ರೆಗಳು, ಪುರಾತನ ಸಾಹಿತ್ಯ, ಕೀರ್ತನೆಗಳು, ವಚನಗಳು, ಆಧುನಿಕ ಸಾಹಿತ್ಯ ಮತ್ತು ಧ್ವನಿ ಮುದ್ರಿತ ಪ್ರಸ್ತುತಿ ಮತ್ತು ಚರ್ಚೆಗಳನ್ನು ಓದುವರು ಮತ್ತು ಅರ್ಥ ಮಾಡಿಕೊಳ್ಳುವರು. ಚಟುವಟಿಕೆ ಒಂದು, ಓದಿ ಯೋಚಿಸಿ ಉತ್ತರಿಸೋಣ. ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. ಗದ್ಯ ಭಾಗ. ಪ್ರಶ್ನೆಗಳು. ಪ್ರಶ್ನೆ ಒಂದು, ಗದ್ಯ ಭಾಗಕ್ಕೆ ಒಂದು ಸೂಕ್ತವಾದ ಶೀರ್ಷಿಕೆಯನ್ನು ಹೇಳಿ. ಗದ್ಯ ಭಾಗಕ್ಕೆ ಸೂಕ್ತವಾದ ಶೀರ್ಷಿಕೆ ಎಂದರೆ ಮಾಡಿದ್ದುಣ್ಣೋ ಮಾರಾಯ. ಪ್ರಶ್ನೆ ಎರಡು, ಮಗ ಕೋಪಗೊಳ್ಳಲು ಕಾರಣವೇನು ಆಲೋಚಿಸಿ. ಮಗ ಯಾರೋ ಹಣ ಬೀಸುತ್ತಿದ್ದಾರೆ ಎಂದು ಕೋಪಗೊಂಡನು. ಪ್ರಶ್ನೆ ಮೂರು, ನಾವು ಕೊಟ್ಟಿದ್ದನ್ನೆಲ್ಲ ಜೀವನ ನಮಗೆ ಮರಳಿ ಕೊಡುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದು, ನಾವು ಬೇರೆಯವರ ಕಷ್ಟದ ಸ್ಥಿತಿಯಲ್ಲಿ ಸಹಾಯ ಮಾಡಿದರೆ ನಮಗೆ ಕಷ್ಟ ಬಂದಾಗ ಖಂಡಿತ ಯಾವುದಾದರೂ ರೀತಿಯಲ್ಲಿ ಸಹಾಯಕ್ಕೆ ಬರುತ್ತದೆ. ಪ್ರಶ್ನೆ ನಾಲ್ಕು, ಈ ಗದ್ಯ ಭಾಗದಿಂದ ನಮ್ಮ ಜೀವನದಲ್ಲಿ ಯಾವ ಅಂಶಗಳನ್ನು ರೂಢಿಸಿಕೊಳ್ಳಬಹುದು? ಉತ್ತರ, ನಮ್ಮ ಜೀವನದಲ್ಲಿ ನಾವು ಹೇಳುವ ಅಥವಾ ಮಾಡುವ ಎಲ್ಲವೂ ಹಿಂತಿರುಗುವುದರಿಂದ ಜಗತ್ತಿಗೆ ಹೆಚ್ಚು ಪ್ರೀತಿಯನ್ನು ಹಂಚಬೇಕು ಎಂಬ ಅಂಶವನ್ನು ಈ ಗದ್ಯ ಭಾಗದಿಂದ ರೂಢಿಸಿಕೊಳ್ಳಬಹುದು. ಪ್ರಶ್ನೆ ಐದು, ನೀವು ಪ್ರತಿಧ್ವನಿಗಳನ್ನು ಕೇಳಿದ ಸಂದರ್ಭವನ್ನು ನೆನೆದು ಅದರ ಅನುಭವಗಳನ್ನು ಹೇಳಿರಿ. ಉತ್ತರ, ಪ್ರತಿಧ್ವನಿಯು ನಿಜಕ್ಕೂ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ, ಏಕೆಂದರೆ ನಾವು ಒಂದು ಸಾರಿ ಹೇಳಿದ ಧ್ವನಿಯು ಪದೇ ಪದೇ ಪುನರಾವರ್ತಿಸುವುದರಿಂದ ಕೇಳುವುದರಲ್ಲಿ ಅದರಲ್ಲಿನ ಸಂತಸ ಹೇಳತೀರದು. ಚಟುವಟಿಕೆ ಎರಡು, ಓದೋಣ ನಾಟಕ ಬರೆಯೋಣ. ನಾಟಕ. ಕೊಟ್ಟಿರುವ ನಾಟಕವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಟಕ. ನಾಟಕ ಈ ರೀತಿಯಾಗಿದೆ. ನಾಟಕದ ಸೂಚನೆಯನ್ನು ಕಥೆಯ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ. ಕತೆ. ವಿಕಾಸಪುರ ಎಂಬ ಊರು. ಊರಿಗೆ ಜ್ಞಾನೇಶ್ವರ ಹಾಗೂ ಸುಮತಿ ಎಂಬ ರಾಜ ರಾಣಿಯರು. ರಾಜ ಪ್ರಜಾ ಪರಿಪಾಲಕನಾಗಿದ್ದ. ಪ್ರಜೆಗಳ ಹಿತಕ್ಕಾಗಿ ಪ್ಲಾಸ್ಟಿಕ್ ಎಂಬ ಮಗನನ್ನು ಸೃಷ್ಟಿ ಮಾಡಿದ. ಪ್ಲಾಸ್ಟಿಕ್ ಅಸುರ ಪ್ರವೃತ್ತಿ ಕಂಡು ಜನರು ಅವನನ್ನು ಪ್ಲಾಸ್ಟಿಕಾಸುರ ಎಂದು ಕರೆಯುತ್ತಿದ್ದರು. ಪ್ಲಾಸ್ಟಿಕ್ ಅಸುರ ತನ್ನಿಂದ ಬಹುರೂಪ ವರ ಪಡೆದುಕೊಂಡ. ಜನಜೀವನದ ಪ್ರತಿಯೊಂದು ವಸ್ತುವಿನ ರೂಪದಲ್ಲಿ ಪ್ಲಾಸ್ಟಿಕ್ ಅಸುರ ಪಡೆದುಕೊಂಡ. ಟೇಬಲ್, ಪೊರಕೆ, ಬಕೆಟ್, ಚೀಲ, ಕುರ್ಚಿ, ಮ್ಯಾಟ್ ಹೀಗೆ ಎಲ್ಲ ವಸ್ತುಗಳು ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟವು.
ದಿನ ಕಳೆದಂತೆ ಈ ಅಸುರನ ಹಾವಳಿ ಹೆಚ್ಚಾಯಿತು. ಇದರಿಂದ ಅಂದ ಹಾಳಾಯಿತು. ಬೇಸತ್ತ ಜನರು ಪ್ಲಾಸ್ಟಿಕ್ ಅನ್ನು ಸಂಗ್ರಹಿಸಿ ಗುಂಡಿ ತೆಗೆದು ಹೂತರು. ಸಾವಿರಾರು ವರ್ಷ ಕಳೆದರೂ ಪ್ಲಾಸ್ಟಿಕ್ ಕರಗದೆ ಹಾಗೇ ಇತ್ತು. ಅಂತರ್ಜಲ ಭೂಮಿಗೆ ಇಳಿಯದೆ ಭೂಮಿಯನ್ನು ಬರಡಾಗಿಸಿತು. ಬೇಸತ್ತ ಜನರು ಪ್ಲಾಸ್ಟಿಕ್ ಅನ್ನು ಸುಟ್ಟರು. ವಿಷ ಅನಿಲ ಗಾಳಿಗೆ ಸೇರಿ ತೊಂದರೆ ಅನುಭವಿಸಿದರು. ಕೊನೆಗೆ ಮಿತ ಬಳಕೆಯಿಂದ ಮಾತ್ರ ಈ ಅಸುರನ ಹಾವಳಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಎಂದು ಅರಿತು ಅದನ್ನು ಅನುಸರಿಸಿದರು. ಪ್ರಶ್ನೆ ಎರಡು, ನಾಟಕದಲ್ಲಿ ವ್ಯಕ್ತವಾಗಿರುವ ಆಶಯವನ್ನು ಗಮನಿಸಿ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಯಲು ನೀವು ಸೂಚಿಸುವ ಸಲಹೆಗಳನ್ನು ಹೇಳಿರಿ. ಉತ್ತರ: ಪ್ಲಾಸ್ಟಿಕ್ ಮಿತ ಬಳಕೆ ಮಾಡುವುದು, ಪ್ಲಾಸ್ಟಿಕ್ ಬದಲಿಗೆ ಕಾಗದ ಅಥವಾ ಬಟ್ಟೆ ಚೀಲವನ್ನು ಬಳಸುವುದು, ಬಳಸಿದ ಪ್ಲಾಸ್ಟಿಕ್ ಮರು ಬಳಕೆ ಮಾಡುವುದು. ಚಟುವಟಿಕೆ ಮೂರು, ತಿಳಿಯೋಣ ಬನ್ನಿ ಸಾಧಕರ ಜೀವನ ಚರಿತ್ರೆ. ಎ. ಚಿತ್ರದಲ್ಲಿರುವ ಸಾಧಕರನ್ನು ಗುರುತಿಸಿ ಅವರ ಜೀವನ ಸಾಧನೆಯ ಬಗ್ಗೆ ಬರೆಯಿರಿ. ಚಿತ್ರದಲ್ಲಿರುವವರು ಸಾಲು ಮರದ ತಿಮ್ಮಕ್ಕ. ಇವರು ಕರ್ನಾಟಕದಲ್ಲಿ ಜನಿಸಿ ನೆಲೆಸಿರುವ ಒಬ್ಬ ಭಾರತೀಯ ಪರಿಸರವಾದಿ. ತಮಗೆ ಮಕ್ಕಳಿಲ್ಲದ ಕಾರಣಕ್ಕೆ ರಸ್ತೆಯ ಬದಿಯಲ್ಲಿ ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದಾಕೆ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯ ಮಹತ್ತರ ಕಾರ್ಯ ಮಾಡಿದರು. ಇವರಿಗೆ ರಾಷ್ಟ್ರೀಯ ಪೌರ ಪ್ರಶಸ್ತಿ ಹಾಗೂ ಇನ್ನೂ ಕೆಲವು ಪ್ರಶಸ್ತಿಗಳು ದೊರೆತಿವೆ. ಎರಡು, ತಿಮ್ಮಕ್ಕನನ್ನು ಸಾಲು ಮರದ ತಿಮ್ಮಕ್ಕ ಎಂದು ಕರೆಯುವುದು ಔಚಿತ್ಯವೇನು? ಚರ್ಚಿಸಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಕುಂದೂರಿನಿಂದ ಉಳ್ಳಾಗಡ್ಡಿ ತನಕವಿರುವ ರಾಷ್ಟ್ರೀಯ ಹೆದ್ದಾರಿ ತೊಂಬತ್ನಾಲ್ಕರಲ್ಲಿ ತಿಮ್ಮಕ್ಕರವರು ಬೆಳೆಸಿದ ಆಲದ ಮರಗಳಿವೆ. ತಿಮ್ಮಕ್ಕ ಮತ್ತು ಅವರ ಪತಿ ಈ ಸಸಿಗಳನ್ನು ನೆಡಲು ತಮ್ಮ ಅತ್ಯಲ್ಪ ಆದಾಯವನ್ನೇ ಬಳಸಿದರು. ಇವರು ಸಸಿಗಳಿಗೆ ನೀರುಣಿಸಲು ಬಿಂದಿಗೆ ಕೊಡಗಳಲ್ಲಿ ನೀರನ್ನು ನಾಲ್ಕು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲೇ ಸಾಗಿಸುತ್ತಿದ್ದರು. ಸಸಿಗಳನ್ನು ಮೇವಿನ ಜಾನುವಾರುಗಳ ಕಾಟದಿಂದ ತಪ್ಪಿಸಲು ಅವುಗಳ ಸುತ್ತ ಮುಳ್ಳು ಪೊದೆಗಳನ್ನು ಹೊದಿಸಿ ಕಾಪಾಡಿದರು. ಇನ್ನು ಮುಂತಾದ ಕಾರಣಗಳಿಂದ ತಿಮ್ಮಕ್ಕನನ್ನು ಸಾಲು ಮರದ ತಿಮ್ಮಕ್ಕ ಎಂದು ಕರೆಯುವುದು ಔಚಿತ್ಯ. ಪ್ರಶ್ನೆ: ಸಾಲು ಮರದ ತಿಮ್ಮಕ್ಕನ ಸಾಧನೆ ಅವಲೋಕಿಸಿ ಅವರಿಗೆ ನಿಮ್ಮದೇ ಆದ ಇನ್ನೊಂದು ಬಿರುದನ್ನು ನೀಡಿ. ನನ್ನ ಬಿರುದು ವೃಕ್ಷದ ದೇವತೆ ತಿಮ್ಮಕ್ಕ. ಚಟುವಟಿಕೆ ನಾಲ್ಕು, ತಿಳಿಯೋಣ ಬನ್ನಿ ಸಾಧಕರ ಜೀವನ ಚರಿತ್ರೆ ಅಥವಾ ಆತ್ಮಕತೆ. ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಲೇಖಕರ ಹಾಗೂ ಕವಿಗಳ ಪರಿಚಯ ಭಾಗವನ್ನು ಓದಿಕೊಂಡು ಅವರು ಬರೆದಿರುವ ಆತ್ಮಕಥನ ಹಾಗೂ ಜೀವನ ಚರಿತ್ರೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ಪಟ್ಟಿ ಮಾಡಿ. ಲೇಖಕರು ಆತ್ಮಕತೆ: ಕುವೆಂಪು ನೆನಪಿನ ದೋಣಿಯಲ್ಲಿ, ಶಿವರಾಮ ಕಾರಂತ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮಾಸ್ತಿ ಭಾವ, ಅನಕೃ ಬರಹಗಾರನ ಬದುಕು, ಎಸ್ ಎಲ್ ಭೈರಪ್ಪ ಭಿತ್ತಿ. ಜೀವನ ಚರಿತ್ರೆ: G P Rajaratnam Gautama Buddha, K S Ratnamma, doctor S Radhakrishnan, doctor S L Bhyrappa ನಾನು ಕಂಡಂತೆ ಡಾಕ್ಟರ್ ಬಿಜಿಎಲ್ ಸ್ವಾಮಿ.
ಚಟುವಟಿಕೆ ಐದು, ವಚನಕಾರರ ವಚನಗಳನ್ನು ಗಟ್ಟಿಯಾಗಿ ಓದಿ ಅವುಗಳ ವೈಶಿಷ್ಟ್ಯತೆಯನ್ನು ಅರಿತು ಹೇಳೋಣ. ವಚನ: ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೆನ್ನೆನ್ನಬೇಡ ರಾಮನಾಥ. ಅರ್ಥ: ಇಳೆ ಭೂಮಿ, ಕುನ್ನಿ ನಾಯಿ, ಸೂಸು ಹರಡು, ಅನ್ಯ ಬೇರೆ. ವೈಶಿಷ್ಟ್ಯತೆ: ಇದು ಜೇಡರ ದಾಸಿಮಯ್ಯರ ಪ್ರಸಿದ್ಧ ವಚನ. ಈ ವಚನದಲ್ಲಿ ವಚನಕಾರರು ನಾವು ವಾಸಿಸುವ ಭೂಮಿ, ಇಲ್ಲಿನ ಬೆಳೆ, ಬೀಸುವ ಗಾಳಿ ಇದೆಲ್ಲ ಭಗವಂತನ ಅನುಗ್ರಹದಿಂದ ನಮಗೆ ಲಭಿಸಿದೆ. ಇಲ್ಲಿ ಎಲ್ಲವೂ ಶಿವನ ರೂಪ. ಆದರೆ ಈ ಭೂಮಿಯ ಮೇಲಿನ ಮನುಜ ಅನ್ಯರನ್ನು ಹೊಗಳುವ ಸ್ತುತಿ ಜೀವಿ ಎಂದು ಬಣ್ಣಿಸಿದ್ದಾರೆ. ವಚನ ಎರಡು, ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ತನ್ನನ್ನೇ ಸುತ್ತಿ ಸಾವಂತೆ ಮನ ಬಂದದ್ದನ್ನು ಬಯಸಿ ಬೇಯುತ್ತಿದ್ದೆನಯ್ಯ ಎನ್ನ ಮನದ ದುರಾಸೆಯ ಮಾಣಿಸಿ ನಿಮ್ಮತ್ತ ತೋರೋ ಚನ್ನಮಲ್ಲಿಕಾರ್ಜುನ. ಪದಗಳ ಅರ್ಥ: ತೆರಣಿಯ ಹುಳು, ರೇಷ್ಮೆ ಹುಳು, ಬೇಹುತ್ತಿದ್ದೇನೆ, ತೊಳಲುತ್ತಿದ್ದೇನೆ, ಮಾಣಿಸು ಕೊನೆಗಾಣಿಸು. ಈ ವಚನದ ವೈಶಿಷ್ಟ್ಯ: ಅಕ್ಕ ಮಹಾದೇವಿ ಈ ವಚನದಲ್ಲಿ ಅಲೌಕಿಕ ಪುರುಷ ಚನ್ನಮಲ್ಲಿಕಾರ್ಜುನನನ್ನು ನೆನೆದು ತಾನು ಅನುಭವಿಸುತ್ತಿರುವ ನೋವನ್ನು ಈ ಉದಾಹರಣೆಯೊಂದರ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ರೇಷ್ಮೆ ಹುಳು ತಾನೇ ಕಾಳಜಿ ವಹಿಸಿ ತನ್ನ ದೇಹದಿಂದ ಉತ್ಪತ್ತಿಯಾಗುವ ನೂಲನ್ನು ತನ್ನ ಸುತ್ತ ಸುತ್ತಿ ಇರುವುದಕ್ಕೊಂದು ಗೂಡನ್ನು ಕಟ್ಟಿಕೊಳ್ಳುತ್ತದೆ. ಒಳಿತಿಗೆಂದು ತನ್ನ ದೇಹದ ಒಂದಂಗದಿಂದ ಉತ್ಪತ್ತಿಯಾದ ನೂಲನ್ನೇ ಬಳಸಿಕೊಂಡು ಗೂಡನ್ನು ಮಾಡಿಕೊಂಡರೂ ಅದು ಅದರೊಳಗೆ ಸಿಲುಕಿ ಸತ್ತು ಹೋಗುತ್ತದೆ. ತನ್ನ ಬದುಕು ಇದಕ್ಕಿಂತ ಭಿನ್ನವಾಗಿಲ್ಲ ಎಂದು ಅಕ್ಕ ಮಹಾದೇವಿಯ ಅಳಲು. ಚಟುವಟಿಕೆ ಆರು, ಕೀರ್ತನಾ ಸಾಹಿತ್ಯ ಗ್ರಹಿಸೋಣ. ಕೀರ್ತನೆಯನ್ನು ಓದಿ ಅದರಲ್ಲಿ ವ್ಯಕ್ತವಾಗಿರುವ ಸಾರವನ್ನು ಗ್ರಹಿಸಿ ಸಂಕ್ಷಿಪ್ತವಾಗಿ ಹೇಳೋಣ. ಕೀರ್ತನೆ: ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನ್ನೇನಾದರೂ ಬಲ್ಲಿರ, ಜಲದೋಕುಳಿಯಂತೆ ಸ್ಥಿರವಲ್ಲವೀ ದೇಹ, ನೆಲೆಯ ಅರಿತು ನೀ ನೆನೆ ಕಂಡ್ಯ ಮನುಜ. ಸಾರ: ಇದು ಕನಕದಾಸರ ಪ್ರಸಿದ್ಧ ಕೀರ್ತನೆ. ಸಕಲ ಜೀವಿಗಳಿಗೆ ತಾಯಿ ಎಂದರೆ ಅದು ನೀರು. ಆದರೆ ಜಲದ ಕುಲ ಗೋತ್ರವನ್ನು ನಾವು ಯಾರೂ ತಿಳಿದಿಲ್ಲ. ನಮ್ಮ ದೇಹವೂ ಸಹ ಜಲದ ಓಕುಳಿಯಂತೆ ಸ್ಥಿರವಾಗಿದೆ. ಇದನ್ನು ತಿಳಿದು ಮನುಷ್ಯನು ಯಾರ ಕುಲ ಗೋತ್ರ ಅರಿಯದೆ ಬಾಳ್ವೆ ನಡೆಸಬೇಕು. ಇನ್ನು ವಿಸ್ತಾರವಾಗಿ ತಿಳಿಸುವುದಾದರೆ, ಪ್ರಕೃತಿ ಯಾವತ್ತೂ ತಾರತಮ್ಯ ಮಾಡುವುದಿಲ್ಲ. ಆದರೆ ಮನುಷ್ಯ ಮಾತ್ರ ಮೇಲು ಕೀಳು, ದೊಡ್ಡ ಜಾತಿ ಸಣ್ಣ ಜಾತಿ, ನಮ್ಮ ದೇವರು ಬೇರೆ ನಿಮ್ಮ ದೇವರು ಬೇರೆ ಎಂಬ ಭಾವನೆಗಳನ್ನು ಬೆಳೆಸಿಕೊಂಡಿದ್ದಾನೆ. ಅವು ನಿವಾರಣೆಯಾಗಿ ಸಮ ಸಮಾಜದ ಕಲ್ಪನೆ ಎಲ್ಲರೂ ಕಟ್ಟಿಕೊಳ್ಳಬೇಕು ಎಂದಿದ್ದಾರೆ.